ಈಗಾಗಲೇ ಮುಂಗಾರು ಆರಂಭಗೊಂಡಿದ್ದು, ಎಲ್ಲ ಹಂತದ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿದ್ದು ಸಮನ್ವಯತೆಯಿಂದ ಕಾರ್ಯನಿರ್ವಹಿಸುವಂತೆ ಮುಖ್ಯಮಂತ್ರಿ ಅವರ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಎಸ್ ಪೊನ್ನಣ್ಣ ಅವರು ಸೂಚನೆ ನೀಡಿದ್ದಾರೆ. ಪೊನ್ನಂಪೇಟೆಯ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧ ಸಭಾಂಗಣದಲ್ಲಿ ಸೋಮವಾರ ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕಿನ ಟಾಸ್ಕ್ ಫೋರ್ಸ್ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಹೆಚ್ಚಿನ ಮಳೆಯಿಂದಾಗಿ ಮನೆ ಕಳ್ಕೊಂಡ ಕುಟುಂಬಗಳಿಗೆ ಉದಾರವಾಗಿ ವರದಿ ನೀಡಿ ಮನೆ ಪರಿಹಾರ ಹಣ ಬಿಡುಗಡೆಗೆ ಕ್ರಮ ಕೈಗೊಳ್ಳುವಂತೆ ಕಂದಾಯ, ಪಂಚಾಯತ್ ರಾಜ್, ಲೋಕೋಪಯೋಗಿ ಅಧಿಕಾರಿಗಳಿಗೆ ಶಾಸಕರು ನಿರ್ದೇಶನ ನೀಡಿದರು. ಸಂಪೂರ್ಣ ಮನೆ ಹಾನಿಯಾದ ಕುಟುಂಬಗಳಿಗೆ ಸರ್ಕಾರ ನೀಡುವುದು ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ರೂಪಾಯಿ ಮಾತ್ರ. ಆದ್ದರಿಂದ ಮನೆ ಹಾನಿ ವರದಿ ನೀಡುವಾಗ ಅಧಿಕಾರಿಗಳು ಉದಾರತೆ ತೋರಬೇಕು. ಈ ಬಗ್ಗೆ ಜಿಲ್ಲಾಧಿಕಾರಿಯವರು ಮತ್ತು ಸರ್ಕಾರದ ಜೊತೆ ಚರ್ಚಿಸಲಾಗುವುದೆಂದು ಶಾಸಕ ಎಸ್ ಪೊನ್ನಣ್ಣ ಅವರು ತಿಳಿಸಿದರು.
ಯಾವ ಮನೆಗಳು ಹಾನಿಯಾಗಿ ಬೀಳುವಂಥ ಪರಿಸ್ಥಿತಿಯಲ್ಲಿದೆ, ಅಲ್ಲೆಲ್ಲ ಯಾವುದೇ ರೀತಿಯಾಗಿ ರಿಸ್ಕ್ ತಗೊಳಕ್ಕಾಗೋದಿಲ್ಲ. ಅಲ್ಲಿ ಜನರಲ್ಲಿ ಮನವಿ ಮಾಡಿ ಒಂದು ಕಾಳಜಿ ಕೇಂದ್ರಕ್ಕೆ ಅವ್ರನ್ನ ವರ್ಗಾವಣೆ ಮಾಡಿ, ಇಲ್ಲಾಂದರೆ ಅವ್ರ ಸಂಬಂಧಿಕರ ಮನೆಗೆ ಅವ್ರು ಹೋಗಿದ್ರೆ ಅಲ್ಲಿ ಹೋಗಲಿ.
ಸರಿ.
ಮಳೆ ಆಗಿದ್ಮೇಲೆ ಅದಕ್ಕೆ ಭದ್ರತೆ ಕೊಡಬೇಕು. ಕೊಟ್ಟು ಬಂದ ಮತ್ತೆ ಆ ಮನೆಯಲ್ಲಿ ಕುಸಿತ ಆಗಿ ಒಳಗಡೆ ಇರಬಾರ್ದು ಮನೆ, ಆ ಕ್ರಮವನ್ನು ಜರುಗಿಸ್ಬೇಕು.
ನಮ್ಮ ಪಲ್ಯಮಂಡಲ ಹತ್ರ ಒಂದು ಎರಡು ಮನೆ ಆಗಿದೆ ಸರ್, ಅದು ಆಗಲಿ ಸರ್.
ಅಲ್ಲ, ಆಯಿತು, ಆ ಆ ಕ್ರಮ ಮೊದಲನೇದಾಗಿ ಜರುಗಿಸಿ.
ಮಾಡಿ
ಈಗ ಕುಸಿತ ಆಗಿರುವಂಥ ಮನೆಗಳನ್ನ ಭಾಳ ಟೆಕ್ನಿಕಲ್ ಆಗಿ ನೋಡೋಕೆ ಹೋಗ್ಬೇಡಿ.
ಒಂದು ಒಂದು ಸರಿ.
ಸ್ವಲ್ಪ ಬಿದ್ದಿದ್ರೆ ಮನೆ ಅವ್ರಿಗೆ ಅಷ್ಟು ಪರಿಹಾರ ಸಿಗುವಂಥ ರೀತಿಯಲ್ಲಿ ನೀವು ವರದಿ ಕೊಡಿ.
ಸರಿ ಸರ್, ಆಯ್ತು ಸರ್, ಮಾಡ್ತೀನಿ.
ಅದ್ರ ಬಗ್ಗೆ ನೀವು ತಗೊಂಡು ಈಗ ಕೆಲವು ಕಡೆ ಗೋಡೆಗಳು ಬಿದ್ದು ಮನೆ, ಇವತ್ತೊಂದು ವಿರಾಜಪೇಟೆಯಲ್ಲಿ ಒಂದಿದೆ, ಅದು ಕೊಡ್ತೀನಿ.
ಸರಿ ಸರ್, ಮಾಡ್ತೀನಿ ಮಾಡ್ತೀನಿ.
ಆ ರೀತಿಯಾಗಿರೋದನ್ನೆಲ್ಲ ನೀವು ಗಮನ ಹರಿಸದೆ ಬಂದ್ಬಿಡ್ಬಾರ್ದು.
ಇಲ್ಲ ಸರ್, ಸೆವೆಂಟಿ ಪರ್ಸೆಂಟ್.
ಆಮೇಲೆ ಅದಕ್ಕೆ ಮ್ಯಾಕ್ಸಿಮಮ್ ಎಲ್ಲೆಲ್ಲಾಗುತ್ತೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡಿ, ಎಲ್ಲೆಲ್ಲಾಗುತ್ತೆ seventy five percent seventy five percent ಕಡಿಮೆ ಮಾಡೋದಕ್ಕೆ ಹೋಗ್ಬೇಡಿ.
ಹಾಂ ಸರ್, ಅದು ಸರ್ ಇಂಜಿನಿಯರ್
ಯಾಕಂದರೆ ಮನೆ ಬೀಳ್ತದೆ ಅಂದರೆ ಇವತ್ತಿಲ್ಲ ನಾಳೆ ಅದನ್ನು ರಿಪೇರಿ ಮಾಡಿ.
ಸರ್, ಒಂದು ಸಬ್ಮಿಷನ್ ಸರ್. ಸರ್, ಇಂಜಿನಿಯರ್ ಇದ್ದಾರೆ ಸರ್ ಇಲ್ಲಿ. ಸರ್, ಅವರು ನಾವು ಸರ್ ಹೇಳಿದ್ದೀವಿ ಸರ್. ಆಲ್ಮೋಸ್ಟ್ ಇಂಜಿನಿಯರ್ಸ್ ಯಾರಿದ್ದಾರೆ, ಅವ್ರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದಾಗ ನಮ್ಮ ಸಿಬ್ಬಂದಿ ಜೊತೆ ದಯವಿಟ್ಟು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಸ್ವಲ್ಪ ಸ್ವಲ್ಪ ಪರ್ಸೆಂಟೇಜ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ.
ಯಾರಿದ್ದಾರೆ ಇಂಜಿನಿಯರ್ಸ್?